ಈಗ ಇವರು ಸಿದ್ದರಾಮಯ್ಯವರು ಮಹಾನ್ ನಾಯಕರು ಕೆಂಪಣ್ಣ ಹೇಳಿದ್ರು ಕೆಂಪಣ್ಣ ಹೇಳಿದ್ರು ಅಂತಾರೆ ಈ ಕಾಂಟ್ರಾಕ್ಟ್ರುಗಳು ಹೇಳ್ತಾ ಇಲ್ವಾ ನಾನು ಅಧಿಕಾರ ನಡೆಸಿದ್ದೀನಿ ನಾನೇ ಚಂದ್ರ ಅಂತ ಎಲ್ಲೂ ಹೇಳಿದ್ರು ವಿಧಾನಸಭೆಯಲ್ಲಿ ಹೇಳಿದ್ದೀನಿ ಇವತ್ತಿನ ರಾಜಕಾರಣ ದುಡ್ಡು ಬೇಕು ನೋಡಿ ಎಲ್ರೂ ದೇವರೇ ಕಾಪಾಡಬೇಕು ಅಧಿಕಾರ ಬೇಕು ಅಂತೇಳಿ ಅಲ್ಲೆಲ್ಲೋ ಸ ಶತ್ರು ಹೋಗೋದು ಅದು ದೇವರು ಕೇಳೋದು ಅಧಿಕಾರ ಕೊಡಪ್ಪ ನನ್ನ ಶತ್ರುಗಳ ನಾಶ ಆಗಲಿ ಇನ್ನು ಇವತ್ತು ಜನ ಲಕ್ಷಾಂತರ ಜನ ವೈಕುಂಠ ಏಕಾದಶಿನಲ್ಲಿ ಇವತ್ತು ವೈಕುಂಠದ ಬಾಗಿಲು ತೆಗೀತಾರೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಆ ದೇವರು ಪ್ರಾರ್ಥನೆ ಮಾಡಿ ಒಳ್ಳೆ ನಮಗೆ ದಿನಗಳು ಕೊಡುವಂತಕ್ಕಂಥದ್ದು ಅಷ್ಟೇ ಅಲ್ಲ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮುಕ್ತಿ ಕೊಡಪ್ಪ ಅಂತ ಕೇಳ್ತಾರೆ ಅರವತ್ತು ಪರ್ಸೆಂಟ್ ಆರೋಪ ಮಾಡಿದಕ್ಕೆ ಪದೇ ಪದೇ ಕುಮಾರಸ್ವಾಮಿ ದಾಖಲಾತಿ ಕೊಡಲಿ ದಾಖಲಾತಿ ಕೊಡಲಿ ಇವತ್ತೇನಾಗಿದೆ ಇವತ್ತು ಯಾವ ಇವತ್ತು ಅವರು ಯಾರ ನಿಮ್ಮ ಹಂಗಾಮಿ ಅಧ್ಯಕ್ಷರು ಹೇಳಿಕೆ ಕೊಟ್ಟವರಲ್ಲ ಅದಕ್ಕಿಂತಲೂ ಬೇಕಾ ಈಗ ಇವರು ಸಿದ್ದರಾಮಯ್ಯನವರು ಮಹಾನ್ ನಾಯಕರು ಪೇಪರ್ ಪೋಸ್ಟ್ ಅನ್ಸೋಕ್ಕೆ ಹೋಗಿದ್ರಲ್ಲ ಸಿ ಎಮ್ ಅಂತ ಹೇಳಿ ಯಾವ ದಾಖಲೆ ಇಟ್ಟವ್ರು ಇಲ್ಲಿವರಿಗೆ ಕೆಂಪಣ್ಣ ಹೇಳಿದ್ರು ಕೆಂಪಣ್ಣ ಹೇಳಿದ್ರು ಅಂತಾರೆ ಈ ಕಾಂಟ್ರಾಕ್ಟ್ರುಗಳು ಹೇಳ್ತಾ ಇಲ್ವಾ ಅದಕ್ಕಿಂತ ಸಾಕ್ಷಿ ಬೇಕಾ ಇವರಿಗೆ ಅದರಿಂದ ಈ ಆಟ ಬಿಟ್ಟುಬಿಡಿ ಆಮೇಲೆ ದಿನ ಹೇಳ್ತಾರಲ್ಲ ಕುಮಾರಸ್ವಾಮಿಗೇನೋ ಮಗ ಸೋತ್ ಅಂತ ಅಂತೇಳಿ ಅದು ಏನೋ ಡೆಸ್ಪ್ರೇಟ್ ಆಗಿಬಿಟ್ಟಿದ್ದೀನಂತೆ ಅಪ್ಪ ನಾನು ಡೆಸ್ಪ್ರೇಟ್ ಆಗಿದ್ದೀನೋ ಏನಾಗಿದ್ದೀನೋ ಕೃಷ್ಣ ಬೇರೆ ಅದು ಬಿಟ್ಟುಬಿಡಿ ಇದಕ್ಕೆ ಹೇಳಪ್ಪ ಉತ್ತರ ಏನು ನಿನ್ನ ನಿಮ್ಮ ಇಲಾಖೆ ಯಾವುದು ಕಂದಾಯ ಇಲಾಖೆ ಏನು ಸ್ವಚ್ಛ ನಡೀತಾ ಇದೆಯಾ ಬೆಂಗಳೂರು ಸಿಟಿ ಅಸಿಸ್ಟೆಂಟ್ ಎಷ್ಟು ಎಷ್ಟಾಗತ್ತೀರಿ ಎಷ್ಟು ಫಿಕ್ಸ್ ಮಾಡ್ಕೊಂಡಿದ್ದೀರಪ್ಪ ಯಾರ್ಯಾರಿಗೆ ಹೋಗುತ್ತೆ ಏನೇನು ನಡೆಸ್ತೀರಿ ನಮಗೇನು ಗೊತ್ತಿರುವ ನಾನು ಅಧಿಕಾರ ನಡೆಸಿದ್ದೀನಿ ನಾನೇನು ಹರೀಶ್ಚಂದ್ರ ಅಂತ ಎಲ್ಲಿ ಹೇಳಿ ವಿಧಾನಸಭೆಯಲ್ಲಿ ಹೇಳಿದ್ದೀನಿ ಚುನಾವಣೆ ನಡೀಬೇಕಾದ್ರೆ ಇನ್ನೊಬ್ಬರದ ಕೈ ಚಾಚಲೇಬೇಕು ಇಲ್ಲಿ ಅಧಿಕಾರ ನಡೆಸಬೇಕಾದ್ರೆ ಪ್ರತಿಯೊಂದು ಮಾರಾಟಕ್ಕಿಡಲ್ಲ ಪ್ರತಿಯೊಂದಕ್ಕೂ ಲೂಟಿ ಹೊಡ್ಕಂಡು ಕೂತಿರಲ್ಲ ಆ ಕೆಲಸ ಮಾಡಿಲ್ಲ ರೇಟ್ ಕಾರ್ಡ್ ಫಿಕ್ಸ್ ಮಾಡಿದ್ದಾರೆ ಅಂತ ಸರ್ ಈ ಸರ್ಕಾರದಲ್ಲಿ ಮೊದಲೇ ಅದು ಆಗೋಗಿದೆ ನಾನು ಬಿಗಿನಿಂಗೇ ಹೇಳಿಲ್ವೇ ರೇಟ್ ಕಾರ್ಡಿಂದು ಅದರಿಂದ ನಾನು ಹರಿಶ್ಚಂದ್ರ ಅಂತ ಎಲ್ಲೂ ಹೇಳಿಲ್ಲ ಇವತ್ತಿನ ರಾಜಕಾರಣ ದುಡ್ಡು ಬೇಕು ಪ್ರೀತಿ ವಿಶ್ವಾಸದಿಂದ ನಾವು ಕೆಲಸ ಮಾಡಿದ್ದಾಗ ಚುನಾವಣೆ ಹಂತದಲ್ಲಿ ಯಾರು ನಾಲ್ಕು ಜನ ಬರ್ತಾರೆ ಕೊಡ್ತಾರೆ ಚುನಾವಣೆ ನಡೆಸಲಿಕ್ಕೆ ಹಾಗಂತೇಳಿ ಅಧಿಕಾರ ಇಟ್ಕೊಂಡು ಪ್ರತಿದಿನ ನಾವು ನಮ್ಮ ಮಾರಾಟಕ್ಕೆ ಇಡೋಕ್ಕಾಗತ್ತಾ ಆ ಕೆಲಸ ನಾವು ಎಂದೂ ಮಾಡಿಲ್ಲ ಗೌರ್ಮೆಂಟ್ ಎಲ್ಲ ಸಹಿ ಮಾರಾಟ ಇದು ಪ್ರತಿಯೊಂದು ಪ್ರತಿಯೊಂದು ಕ್ಷಣವೂ ಮಾರಾಟವೇ ಇಲ್ಲಿ ಪಾಪ ಅವ್ರು ಹೇಳ್ತಾರೆ ಅದು ಎಂಥದ್ದು ಎಸ್ ಸಿ ಎಸ್ ಟಿ ಯುವಕರಿಗೆ ಇದ್ಕೊಟ್ಟಿಲ್ಲವಂತಲ್ಲ ವಿದ್ಯಾರ್ಥಿಗಳಿಗೆ ಮಾಸಾಶನ ಅಲ್ಲ ಸಾರಿ ಸ್ಕಾಲರ್ಶಿಪ್ ಅದಕ್ಕೆ ಅದೆಂಥದ್ದು ಡಿನ್ನರ್ ಪಾರ್ಟಿ ಮಾಡಿ ಚರ್ಚೆ ಮಾಡ್ತಾರಂತೆ ಕ್ಯಾಬಿನೆಟ್ ಇರೋದಕ್ಕೆ ಎಸ್ ಸಿ ಎಸ್ ಟಿ ಇರಲಿ ಯಾವುದೇ ಸ ವಿದ್ಯಾರ್ಥಿಗಳಿಗಿರಲಿ ಸ್ಕಾಲರ್ಶಿಪ್ ಹೋಗದೆ ಇದ್ದರೆ ಕ್ಯಾಬಿನೆಟಲ್ಲಿ ಕೂತು ಚರ್ಚೆ ಮಾಡ್ತಿರೋ ಬೇರೆ ಸಪ್ರೇಟು ಊಟಕ್ಕೆ ಸೇರ್ಕೊಂಡು ಡಿನ್ನರ್ನ ಚರ್ಚೆ ಮಾಡ್ತಿರೋ